ನಮಸ್ತೆ ವೀಕ್ಷಕರೇ, ಜೀ ಕನ್ನಡದ ನಂಬರ್ 1 ಧಾರಾವಾಹಿ ಯಾವುದಪ್ಪ ಅಂತ ಕೇಳಿದ್ರೆ ಯಾರು ಬೇಕಾದರೂ ಈಗ ಹೇಳ್ಬೋದು ಅದು Karna ಧಾರಾವಾಹಿ ಅಂತ. ಕಾಂಟ್ರವರ್ಸಿ ಅನ್ನೋದು ಯಾರನ್ನೂ ಬಿಟ್ಟಿಲ್ಲ, ಹಾಗೆ Karna ಸೀರಿಯಲ್ನೂ ಈಗ ಬಿಡ್ತಾ ಇಲ್ಲ. ಏನು ಹಾಗಾದರೆ ಏನು ಕಾಂಟ್ರವರ್ಸಿ ಆಗಿದೆ ಅಂತ ನೋಡೋದಾದರೆ, Karna ಸೀರಿಯಲಲ್ಲಿ Karna, ನಿಧಿ, ನಿತ್ಯ ಅನ್ನೋ ಮೂರು ಕ್ಯಾರೆಕ್ಟ್ರು ಮೇನ್ ಕ್ಯಾರೆಕ್ಟ್ರು. ಆದರೆ ಈಗ ವೀಕ್ಷಕರ ಪ್ರಶ್ನೆ ಏನಪ್ಪ ಅಂದರೆ, ಅವರ ಗೊಂದಲ, ಅವರಿಗೆ ಆಗಿರೋ ಅನುಮಾನ, ಅವ್ರಿಗಾಗಿರೋ ಬೇಜಾರೇನಪ್ಪ ಅಂದರೆ, ನಿತ್ಯ ಕ್ಯಾರೆಕ್ಟ್ರಿಗೆ ಸ್ಪೇಸ್ ಕೊಡ್ತಾ ಇಲ್ಲ, ಸೈಡ್ಲೈನ್ ಆಗಿದೆ ನಿತ್ಯ ಕ್ಯಾರೆಕ್ಟ್ರು. ನಿಧಿ ಹಾಗೂ Karna ಕ್ಯಾರೆಕ್ಟ್ರೇ ಮೇನ್ ಆಗಿ ತೋರಿಸ್ತಾ ಇದ್ದಾರೆ, ಅವ್ರಿಗೆ ಸ್ಕ್ರೀನ್ ಸ್ಪೇಸ್ ಅನ್ನೋದೇ ಸಿಗ್ತಾ ಇಲ್ಲ. ಈ ರೀತಿಯಾದಂಥ ಬೇಜಾರು ವೀಕ್ಷಕರಿಗಾಗಿದೆ. ಅದರಲ್ಲೂ Namratha Gowda ಅವರ ಫ್ಯಾನ್ಸಿಗೆ, ಅವ್ರನ್ನ ಇಷ್ಟಪಡೋರಿಗೆ ಇದು ಬೇಜಾರಾಗಿದೆ. ಅವರಿಗೋಸ್ಕರ ಧಾರಾವಾಹಿ ನೋಡ್ತಾ ಇರೋರಿಗೆ ಇದು ಬೇಜಾರಾಗಿದೆ. ನಿಮಗೂ ಕೂಡ ಅನ್ಸಿರ್ಬೋದು, ನಿತ್ಯ ಕ್ಯಾರೆಕ್ಟರ್ ಜಾಸ್ತಿ ತೋರಿಸಲ್ಲ, ಬರೀ ನಿಧಿನೇ ತೋರಿಸ್ತಾರೆ, ಹಾಗೆ ಬೇರೆಯವ್ರನ್ನೂ ತೋರಿಸ್ತಾರೆ, ಆದರೆ ನಿತ್ಯನ್ ಮಾತ್ರ ಜಾಸ್ತಿ ತೋರಿಸ್ತಾ ಇಲ್ಲ ಅಂತ ನಿಮಗೂ ಕೂಡ ಅನ್ಸಿರ್ಬೋದು. ಆದರೆ ಈ ಕಾಂಟ್ರವರ್ಸಿ ಅನ್ನೋದು ಯಾವ ಧಾರಾವಾಹಿಗೂ ಹೆಚ್ಚಲ್ಲ ಕಮ್ಮಿ ಇಲ್ಲ, ಎಲ್ಲದರಲ್ಲೂ ಇದ್ದಿದ್ದೇನೆ. ಆದರೆ ಈ ಕಾಂಟ್ರವರ್ಸಿನ ನಿತ್ಯ ಅವ್ರಿಗೇನೆ ಕೆಲವು ವೀಕ್ಷಕರು, ಅಂದರೆ ಅವರ ಫ್ಯಾನ್ಸೇ ಅವ್ರಿಗೆ ಪ್ರಶ್ನೆ ಮಾಡಿ ಕೇಳಿದ್ದಾರೆ. ಅದಕ್ಕೆ ಅವರು ಉತ್ತರನೂ ಕೊಟ್ಟಿದ್ದಾರೆ. ನಿತ್ಯ ಅವರು ಅವರ ಇನ್ಸ್ಟಾಗ್ರಾಮ್ ಸ್ಟೋರೀಸಲ್ಲಿ ಅವರು ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಅವರ ಫ್ಯಾನ್ ಆದ ಒಬ್ಬರು ಏನು ಹೇಳಿದಾರಪ್ಪ ಅಂದರೆ, ನಾವು ನಿಮಗೋಸ್ಕರನೇ Karna serial ನೋಡೋದು, ಆದರೆ ನೀವೇ Karna ಸೀರಿಯಲಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳಲ್ಲ, ನಿಮಗೆ ಸ್ಕ್ರೀನ್ ಸ್ಪೇಸ್ ಕೊಡ್ತಾ ಇಲ್ಲ, ಆದ್ದರಿಂದ ನಾವು ಧಾರಾವಾಹಿ ನೋಡಬೇಕಾ ಬೇಡವಾ ಅಂತ ನಿತ್ಯ ಅವ್ರಿಗೆ ಪ್ರಶ್ನೆ ಮಾಡಿದ್ದಾರೆ. ಅದಕ್ಕೆ Namratha Gowda ಅವರು ಏನು ಹೇಳಿದಾರಪ್ಪ ಅಂದರೆ, ನಿತ್ಯ ಪಾತ್ರವನ್ನು ಕಡೆಗಣಿಸಲಾಗಿದೆ, ಸ್ಕ್ರೀನ್ ಸ್ಪೇಸ್ ಇಲ್ಲ ಎಂದು ಅನೇಕರು ನಿಮ್ಮ ಥರ ಬೇಜಾನ್ ಜನ ಬೇಸರ ಮಾಡ್ಕೊಂಡಿದ್ದಾರೆ, ಚಿಂತೆ ಕೂಡ ಮಾಡ್ತಾ ಇದ್ದಾರೆ. ಈ ಬಗ್ಗೆ ವಾಹಿನಿಯು ಗಮನ ತಗೊಂಡು ಸ್ಕ್ರೀನ್ ಪ್ಲೇ ಬರಿತಾ ಇದೆ. ಅಂದರೆ ಮುಂದಿನ ದಿನಗಳಲ್ಲಿ ನಿತ್ಯ ಕ್ಯಾರೆಕ್ಟರ್ಗೆ ಸ್ಕ್ರೀನ್ ಸ್ಪೇಸ್ ಕೊಡೋ ಸಲುವಾಗಿ ಕಥೆಯಲ್ಲಿ ನಿತ್ಯ ಕ್ಯಾರೆಕ್ಟರ್ಗೆ ಜಾಸ್ತಿ ಕತೆ ಬರಿತಾ ಇದ್ದಾರೆ. ಹಾಗೆ ನೀವು ಯಾರೂ ಬೇಜಾರಾಗಬಾರ್ದು ಈ ವಿಷಯವಾಗಿ, ಹಾಗೆ ಇದ್ರ ಬಗ್ಗೆ ದ್ವೇಷವನ್ನು ಕೂಡ ಹರಡಬೇಡಿ, ಸುಳ್ಳು ಸುದ್ದಿ ಹರಡಬೇಡಿ, ಹಾಗೆ Karna ಸೀರಿಯಲ್ನ ನೋಡೋದನ್ನ ಬಿಡಬೇಡಿ ಅಂತ ಕೂಡ ಅವ್ರಿಗೆ ರಿಪ್ಲೈ ಮಾಡಿದ್ದಾರೆ. ಅಂದರೆ Namratha Gowda ಅವರು ಅವ್ರ ಫ್ಯಾನ್ಸ್ಗೆ ಇನ್ನು ಮುಂದೆ ನಾನು ಈ ಸೀರಿಯಲ್ನಲ್ಲಿ ಹೆಚ್ಚೆಚ್ಚು ಕಾಣಿಸ್ಕೋತೀನಿ, ಟೀಮು Karna ಟೀಮವರು, Karna serial ಟೀಮವರು ಕೂಡ ಇದ್ರ ಬಗ್ಗೆ ಗಮನ ಹರಿಸಿದ್ದಾರೆ, ಅವ್ರಿಗೂ ಕೂಡ ಗೊತ್ತಾಗಿದೆ. ಅಂದರೆ ಇದು Namratha Gowda ಅವ್ರಿಗೆ ಮಾತ್ರ ಅಲ್ಲದೆ ಈಗ ಯಾವುದೇ ಒಂದು ಪ್ರೋಮೋ ಇನ್ಸ್ಟಾಗ್ರಾಮಲ್ಲಿ ಟೆಲಿಕಾಸ್ಟ್ ಆಗಲಿ, ಅದರಲ್ಲಿ ಕಮೆಂಟ್ಸ್ ಬರ್ತಾ ಇದೆ, ನಿತ್ಯ ಕ್ಯಾರೆಕ್ಟರ್ಗೆ ಮೋಸ ಆಗ್ತಿದೆ, ಅವ್ರಿಗೆ ಸ್ಕ್ರೀನ್ ಸ್ಪೇಸ್ ಕೊಡ್ತಾ ಇಲ್ಲ, ಅವ್ರನ್ನ ಜಾಸ್ತಿ ತೋರಿಸಿ ಅವ್ರಿಗೋಸ್ಕರನೇ ನಾವು ಧಾರಾವಾಹಿ ನೋಡ್ತಾ ಇರೋದು ಅಂತ ಕಮೆಂಟ್ ಮೇಲೆ ಕಮೆಂಟ್ ಬರ್ತಾ ಇದೆ. ಕಮೆಂಟ್ಸ್ನೆಲ್ಲ ಟೀಮ್ ಅವರಾಗಲಿ ಯಾರೇ ಆಗಲಿ ನೋಡ್ತಾ ಇರ್ತಾರೆ. ಸೊ ಅವ್ರಿಗೂ ಗೊತ್ತಾಗಿದೆ ಇದು ವೀಕ್ಷಕರಿಗೆ ಈ ರೀತಿಯಾಗಿ ಬೇಜಾರಾಗಿದೆ ಅಂತ ಹೇಳಿ ಅವ್ರಿಗೂ ಗೊತ್ತಾಗಿ ಮುಂದಿನ ದಿನಗಳಲ್ಲಿ ಇನ್ನು ನೆಕ್ಸ್ಟ್ ಕತೆಗಳು, ನೆಕ್ಸ್ಟ್ ಎಪಿಸೋಡ್ಗಳು ಬರ್ತಾ ಇರುತ್ತಲ್ಲ, ಅದರಲ್ಲಿ ನಿತ್ಯ ಕ್ಯಾರೆಕ್ಟರ್ಗೆ ಜಾಸ್ತಿ ಸ್ಕ್ರೀನ್ ಪ್ಲೇ ಕೊಡೋದಾಗಿ ಅವರು ಟೀಮ್ ಅವರು Namratha Gowda ಅವ್ರಿಗೆ ಪ್ರಾಮಿಸ್ ಮಾಡಿರೋದ್ರಿಂದ Namratha gowda ಅವರು ಅದನ್ನೇ ಕೂಡ ತಮ್ಮ ಫ್ಯಾನ್ಸ್ಗೆ ತಮ್ಮ ಇನ್ಸ್ಟಾಗ್ರಾಮ್ ಸ್ಟೋರೀಸಲ್ಲಿ ಹಾಕ್ಕೊಂಡಿದ್ದಾರೆ. ಸೊ ಇನ್ಮೇಲೆ ಅಂದರೆ ಈಗಲೇ ನಾಳೆಯಿಂದನೇ ಅಂತ ಹೇಳೋಕ್ಕಾಗಲ್ಲ, ಇನ್ನು ಮುಂಬರುವ ದಿನಗಳಲ್ಲಿ ನಿತ್ಯ ಕ್ಯಾರೆಕ್ಟರ್ಗೂ ಕೂಡ Karna ಸೀರಿಯಲಲ್ಲಿ ಜಾಸ್ತಿ ಸ್ಕ್ರೀನ್ ಪ್ಲೇ ಸಿಗ್ಬೋದು. ಸೊ ನಿಮ್ಗೇನು ಅನಿಸುತ್ತೆ? ನಿತ್ಯ ಅವ್ರಿಗೆ ಸ್ಕ್ರೀನ್ ಪ್ಲೇ ಸಿಗ್ತಾ ಇಲ್ಲ ಅಂತ ನಿಮಗೂ ಕೂಡ ಅನಿಸಿದ್ಯಾ? ಅಥವಾ ಸಾಕು, ಇಷ್ಟೇ ಸಾಕು, ಕರ್ಣ ನಿಧಿನೇ ಮೇನ್ ಆಗಿರಲಿ, ನಮಗೆ ಅವ್ರನ್ನೇ ನೋಡೋಕೆ ಇಷ್ಟ ಅಂತ ನಿಮ್ಗೆ ಅನ್ಸುತ್ತಾ? ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಫಾಲೋ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಮಾಡಿ. ಧನ್ಯವಾದ.